ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ತಯಾರಾಗ್ತಾಳೆ. ಆದರೆ ಆಪತ್ ಬಾಂಧವರಾಗಿ ಬಂದು ಯಾರಪ್ಪ ಭಾರ್ಗವಿ ಮತ್ತು ಅರ್ಜುನ ಮನೆಯಲ್ಲೇ ಉಳಿಸ್ಕೊಳ್ಳೋರು. ಈ ಕಡೆ ಜೆ ಪಿ ಪಾಟೀಲ್ ನಿಜಕ್ಕೂ ಕೂಡ ಗಡಗಡ ಅಂತ ಅನ್ಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಜೆ ಪಿ ಪಾಟೀಲ್ ನಡುವೆ ಒಂದು ದೊಡ್ಡ ವಾರೇ ಶುರುವಾಗಿದೆ. ಇಲ್ಲಿ ಭಾರ್ಗವಿ ಮದ್ವೆ ಮಂಟಪಕ್ಕೆ ನುಗ್ಗಿ ವಿಕ್ಕಿಯನ್ನ ಅರೆಸ್ಟ್ ಮಾಡಿಸಿ ಪೊಲೀಸ್ ಅವ್ರ ಜೊತೆ ಕಳಿಸಿ ಮನೆಗೆ ಬರ್ತಿದ್ದಾಗೆ ಇಲ್ಲಿ ಮನೆಯವ್ರು ಎಲ್ಲರೂ ಕೂಡ ಭಾರ್ಗವಿ ಮನೆಯಲ್ಲಿ ಇರಬಾರ್ದು, ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಜಿ ಪಿ ಪಾಟೀಲ್ ಕೂಡ ನನ್ನ ಮನೆಯಲ್ಲೇ ಇದ್ಕೊಂಡು ನನ್ನ ವಿರುದ್ಧನೇ ಇಂಥ ಒಂದು ಕುತಂತ್ರವನ್ನ ಮಾಡಿದ್ಯಲ್ಲ, ನೀನ್ ಎಷ್ಟು ಇರಬೇಕು ಅಂತ ಕೇಳ್ತಿದ್ದಾರೆ. ನೀವು ಲಾಯರ್ ಆಗಿದ್ಕೊಂಡು ನನ್ನ ಮಾತನ್ನ ಹೇಗೆ ನಂಬಿದ್ರಿ? ನೀವು ನಂಬ್ತೀರಾ ಅಂತಾನೆ ನಾನು ಸುಳ್ಳು ಹೇಳಿದ್ದು. ನನ್ನ ಉಸಿರಲ್ಲೇ ಲಾ ಇದೆ, ಅಂಥದ್ರಲ್ಲಿ ನಾನು ಲಾ ಪ್ರಾಕ್ಟೀಸ್ ಬಿಡೋದಾ? ನೀವಲ್ಲ, ನಿಮ್ಮಪ್ಪ ಅಲ್ಲ, ನಮ್ಮಪ್ಪ ಬಂದು ಹೇಳಿದ್ರು ಲಾ ಪ್ರಾಕ್ಟೀಸನ್ನು ಬಿಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಈ ಒಂದು ಮಾತು ನಿಜಕ್ಕೂ ಕೂಡ ಜೆ ಪಿಯ ಅಹಂಗೆ ಧಕ್ಕೆಯನ್ನ ಕೊಡುತ್ತೆ. ತದನಂತರ ಸಿಡಿದಂತಹ ಜೆ ಪಿ ಪಾಟೀಲ್, ನನ್ನ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗುವಾಗಿಲ್ಲ, ನೀನು ಈ ಮನೆಯಲ್ಲಿ ಇದ್ದಿದ್ದು ಅರ್ಜುನ ಹೆಂಡತಿ ಅನ್ನೋ ಒಂದೇ ಕಾರಣಕ್ಕೆ. ಈಗ ನೀನು ನಮ್ಮನೆಯ ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ನ ಮೀರಿದ ಮೇಲೆ ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ. ಜಿ ಪಿ ಮನೆಯಲ್ಲಿ ಇರಬೇಕು ಅಂದ್ರೆ ನೀನು ಲಾ ಪ್ರಾಕ್ಟೀಸನ್ನ ಬಿಟ್ಟೇ ಇರಬೇಕಾಗತ್ತೆ. ಅದನ್ನ ಬಿಟ್ಟು ಲಾ ಪ್ರಾಕ್ಟೀಸ್ ಮಾಡ್ತೀನಿ ಅಂದ್ರೆ ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ಹೇಳ್ತಿದ್ದಾರೆ. ಎತ್ತ ಕಡೆ ಸರಿ ಆಯ್ತು ಬಿಡಿ ಅಂತ ಭಾರ್ಗವಿ ಕೂಡ ಒಪ್ಕೋತಾರೆ. ತದನಂತರ ಇಲ್ಲಿ ಬೃಂದ ಹೋಗಿದ್ದೆ, ಭಾರ್ಗವಿ ಗಂಟು ಮೂಟೆಯನ್ನ ತಗೊಂಡ್ ಬಂದಿದೆ, ಹೊರಡ್ತಾ ಇರು, ಮಾವ ಹೇಳಿದ್ಮೇಲೆ ನಿನ್ಗೇನಿದೆ ಜಾಗ ಇಲ್ಲಿ, ಮಾವನಿಗೆ ಮರ್ಯಾದೆ ಕೊಡದೆ ಮಾತಾಡ್ತಿದ್ಯಾ, ಮಾವಂಗ್ ಮರ್ಯಾದೆ ಕೊಡ್ದರು ನಿನ್ಗೆ ಇಲ್ಲಿ ಕಿಂಚಿತ್ತು ಜಾಗ ಇಲ್ಲ ಅಂತ ಹೇಳಿ ಹೋಗ್ತಾ ಇರುವಂತ ಬೃಂದ ಕೂಡ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿ ಗಂಟು ಮೂಟೆನ ತಗೋಬೇಕು. ಅಷ್ಟರಲ್ಲಿ ಈ ಕಡೆ ಅರ್ಜುನ್ ಕೂಡ ಬರ್ತಾರೆ. ಈ ಕಡೆ ಅರ್ಜುನ್ ಕೂಡ ಬಂದಿದೆ, ಹೌದು ಅಪ್ಪ ನೀವು ಹೇಳ್ತಿರೋದು ಕರೆಕ್ಟ್ ಆಗೇ ಇದೆ ಡ್ಯಾಡ್ ಅಂತ ಹೇಳ್ತಾರೆ. ಈ ಕಡೆ ಅರ್ಜುನ, ನೀನು ಮದುವೆ ಆಗಿ ಬಂದ್ಯಲ್ವಾ, ಅದೇ ನೀನು ಮಾಡಿದ ದೊಡ್ಡ ಮಿಸ್ಟೇಕ್ ಇವಳನ್ನ ಅಂತ ಹೇಳಿ ಭಾರ್ಗವಿ ಬಗ್ಗೆ ಜೆ ಪಿ ಅರ್ಜುನ್ ಹತ್ರ ಮಾತನಾಡ್ತಾರೆ. ಈ ಕಡೆ ಅರ್ಜುನ್ ಕೂಡ ಹೌದು ಡ್ಯಾಡ್, ನೀವು ಹೇಳ್ತಿರೋದು ಸರಿಯಾಗೇ ಇದೆ, ನಾನು ಮದುವೆ ಆಗಿ ಬಂದಿದ್ರಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಾರೆ. ಆ ಕಡೆ ರುದ್ರ ಅವ್ರು ಕೂಡ ನೋಡು ಅರ್ಜುನ್, ಈ ಭಾರ್ಗವಿ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು, ಈ ಭಾರ್ಗವಿಯಿಂದ ಇವತ್ತು ರೀತು ಮತ್ತೆ ವಿಕ್ಕಿ ಮದುವೆ ಆದ್ರೂ ನನ್ನ ಮಗಳು ಮನೆಗೆ ಬಂದಿದ್ದಾಳೆ, ಅವಳ ಬದುಕು ಹಾಳಾಗಿದೆ, ಇದಕ್ಕೆಲ್ಲ ಕಾರಣ ಭಾರ್ಗವಿ, ಇವಳು ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು ಅಂತ ಹೇಳ್ತಾರೆ. ಹೌದು ಚಿಕ್ಕಿ, ನೀವೆಲ್ಲರೂ ಕೂಡ ಹೇಳ್ತಿರೋದು ಸರಿಯಾಗೇ ಇದೆ, ಭಾರ್ಗವಿಯವರು ತಪ್ಪು ಮಾಡಿದ್ದಾರೆ, ನನ್ನ ತಂಗಿಯ ಬದುಕಲ್ಲಿ ಆಟ ಆಡಿದ್ದಾರೆ ಅಂದಮೇಲೆ ಖಂಡಿತವಾಗ್ಲೂ ಈ ಮನೆಯಲ್ಲಿ ಇರೋ ಯೋಗ್ಯತೆ ಇಲ್ಲ, ಈ ಮನೆಯ ಒಂದು ರೂಲ್ಸ್ ಅನ್ನ ಮೀರಿದ್ದಾರೆ ಅಂತ ಹೇಳ್ತಾರೆ. ಇನ್ನೇನು ನನ್ನ ಮಗ ಅರ್ಜುನೇ ಹೇಳಾಯ್ತಲ್ಲ ಅಂತ ಹೇಳ್ತಾರೆ. Because ಇಲ್ಲಿ ಭಾರ್ಗವಿ ಹೋಗೋಕ್ಕೂ ಮುನ್ನ ನನ್ನ ಗಂಡ ಅರ್ಜುನ್ ಕರ್ಕೊಂಡು ಬಂದಿದ್ದು, ಅವನು ಹೇಳಿದ್ರಷ್ಟೇ ನಾನು ಹೋಗ್ತೀನಿ ಅನ್ನೋ ಒಂದು ಮಾತನ್ನ ಕೂಡ ರೈಸ್ ಮಾಡಿರ್ತಾರೆ. ಈಗ ಜಿ ಪಿ ಪಾಟೀಲ್ ನನ್ನ ಮಗ ಅರ್ಜುನೇ ಹೇಳಾಯ್ತಲ್ಲ ನಿನ್ನ ಕರ್ಕೊಂಡು ಬಂದವನು ಮೊದಲು ಇಲ್ಲಿಂದ ಹೋಗ್ತಾ ಇರುವ ಅಂದಾಗ ಇಲ್ಲಿ ಭಾರ್ಗವಿ ಹೊರಡೋದಕ್ಕೆ ಮುಂದಾಗ್ತಾಳೆ. ಅಷ್ಟರಲ್ಲಿ ಇಲ್ಲಿ ಅರ್ಜುನ್ ಹೋಗಿದ್ದೆ, ನಿಂತ್ಕೊಳ್ಳಿ ಭಾರ್ಗವಿ ಅವರೇ, ಇವರು ಮಾತನ್ನ ಮೀರಿರೋದು ಖಂಡಿತ ನಿಜ. ಇವ್ರಿಗೆ ಈ ಮನೆಯಲ್ಲಿರೋ ಯಾವುದೇ ರೀತಿಯ ಯೋಗ್ಯತೆ ಇಲ್ಲ. ಅದೇ ರೀತಿ ಇವ್ರನ್ನ ಕರ್ಕೊಂಡು ಬಂದಿದ್ದು ನಾನು ಅಂದಮೇಲೆ ನನಗೂ ಕೂಡ ಈ ಮನೆಯಲ್ಲಿರೋ ಯೋಗ್ಯತೆ ಇಲ್ಲ. ಇವರೇನೋ ನನ್ನ ಮಾತನ್ನ ಮೀರಿದ್ರು ಅಂತ ಹೇಳಿದ್ರೆ ನಾನು ಕೊಟ್ಟ ಮಾತನ್ನ ನಾನು ಯಾವುದೇ ಕಾರಣಕ್ಕೂ ಮೀರೋಕ್ಕಾಗೋದಿಲ್ಲ. ಕಷ್ಟನೂ ಸುಖನೂ ಇವರ ಜೊತೆಯಾಗಿ ನಿಂತ್ಕೋತೀನಿ ಅಂತ ಮಾತು ಕೊಟ್ಟಿದ್ದೀನಿ, ನಾನು ಕೂಡ ಇವ್ರ ಜೊತೆ ಹೋಗ್ತೀನಿ ಅಂತ ಹೇಳಿ ಅರ್ಜುನ್ ಕೂಡ ಭಾರ್ಗವಿ ಜೊತೆ ಹೊರಡೋದಕ್ಕೆ ಮುಂದಾಗ್ತಾರೆ. ಆಗ ಜಿ ಪಿ ಪಾಟೀಲ್, ಹೌದು ಅರ್ಜುನ್, ನೀನೇ ಹೇಳ್ತಿರೋ ಮಾತು ಖಂಡಿತವಾಗ್ಲೂ ಕರೆಕ್ಟ್ ಆಗೇ ಇದೆ, ನೀನೇ ಅಲ್ವಾ ಕರ್ಕೊಂಡು ಬಂದಿದ್ದು, ಅಂದಮೇಲೆ ನೀವಿಬ್ರು ಮೊದಲು ಈ ಮನೆಯಿಂದ ತೊಲಗಿ ಹೋಗ್ತಾ ಇರಿ ಅಂತ ಹೇಳ್ತಾರೆ. ಈ ಕಡೆ ಅರ್ಜುನ್ ಮತ್ತೆ ಭಾರ್ಗವಿ ಮನೆಯಿಂದ ಹೋಗ್ಬೇಕು ಅಷ್ಟರಲ್ಲಿ ಅಲ್ಲಿಗೆ ಶಕುಂತಲಾ ಎಂಟ್ರಿ ಕೊಡ್ತಾರೆ. ಶಕುಂತಲಾ ಎಂಟ್ರಿ ಕೊಟ್ಟಿದ್ದೆ ಎಲ್ಗೆ ಹೋಗ್ತಿದ್ರಾ ನೀವು ಅಂತ ಪ್ರಶ್ನೆ ಮಾಡ್ತಾರೆ. ಏನ್ ಜಿ ಪಿ, ಪಾಪ ಜೂನಿಯರ್ ಲಾಯರ್ ಮುಂದೆ ಹೆದ್ರು ಬಿಡ್ತೆ ಸೋತೋಗ್ಬಿಡ್ತೀನಿ ಅಂತ ಹೆದರಿಕೆ ಶುರುವಾಗಿದ್ಯಾ, ಅದಕ್ಕೆ ಭಾರ್ಗವಿಯನ್ನ ಮನೆಯಿಂದ ಆಚೆ ಕಳಿಸ್ತಿದ್ಯಾ ಅಂದಾಗ ಏನ್ ಮಾತಾಡ್ತಿದ್ಯಾ ಶಕುಂತಲಾ, ಇವಳು ಮುಂದೆ ನಾನ್ ಸೋಲೋದ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಜಿ ಪಿ ಹೇಳ್ತಾರೆ. ಅದಕ್ಕೆ ಅಲ್ವಾ ನೀನು ಮನೆ ಸೊಸೆನೇ ನಿನ್ನ ಮುಂದೆ ಗೆದ್ದು ಬಿಟ್ರೆ ಅವಳ ಮುಂದೆ ಸೋಲನ್ನ ಅನುಭವಿಸ್ಬೇಕಾಗತ್ತೆ ಅಂತ ಮನೆ ಸೊಸೆಯಂದ್ರು ಯಾರೂ ಕೂಡ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ಹೇಳಿರೋದು ನೀನು. ನಿಜಕ್ಕೂ ಕೂಡ ನಿನ್ನ ಅಹಂಗೆ ನಿಜವಾಗ್ಲೂ ಅವಳಿಂದ ಪೆಟ್ಟಾಗಿದೆ, ಜೊತೆಗೆ ನಿನಗೆ ಅವಮಾನ ಆಗಿದೆ. ಅದೇ ಕಾರಣಕ್ಕೆ ಅದನ್ನ ಅರಗಿಸ್ಕೊಳ್ಳೋಕ್ಕಾಗದೆ ಈ ರೀತಿಯಾಗಿ ಸೋಲನ್ನ ಒಪ್ಕೊಳ್ಳೋಕ್ಕಾಗದೆ ಅವಮಾನ ಆಗತ್ತೆ ಅನ್ನೋದ್ರಿಂದ ತಲೆ ತಗ್ಗಿಸ್ಕೋಬೇಕು, ತಲೆ ತಪ್ಪಿಸ್ಕೋಬೇಕು ಅನ್ನೋ ಕಾರಣಕ್ಕೆ ನೀನು ಈ ಭಾರ್ಗವಿಯನ್ನ ಮನೆಯಿಂದ ಹೊರಗಡೆ ಕಳಿಸ್ತದೆಯಾ ಅಂತ ಹೇಳಿ ಶಕುಂತಲಾ ಹೇಳ್ತಾರೆ. ಇದರಿಂದ ರುಚಿಗೆದ್ದಂತಹ ಜಿ ಪಿ ಯಾರು ಹೇಳಿದ್ದು ಆ ರೀತಿ ಏನೂ ಇಲ್ಲ, ಇವಳು ಯಾವ ಲೆಕ್ಕ ನನಗೆ, ನಾನು ಯಾವ ಕೇಸು ಸೋತೋನಲ್ಲ, ಎಂತಂತ ಕೇಸ್ನೋ ಗೆದ್ದವನು, ಅಂಥದ್ರಲ್ಲಿ ಇವಳು ಯಾವ ಲೆಕ್ಕ ಅಂತ ಹೇಳ್ತಿದ್ದಾರೆ ಜಿ ಪಿ. ಮತ್ತೆ ಲೆಕ್ಕ ಇಲ್ಲ ಅಂದಮೇಲೆ ಭಾರ್ಗವಿ ಈ ಮನೆಯಲ್ಲೇ ನಿಂತು ನಿನ್ ಮುಂದೆ ಹೋರಾಟ ಮಾಡ್ಲಿ ಬಿಡು, ಮಾವ ಸೊಸೆ ನಡುವೆ ಯಾರು ಗೆಲ್ತಾರೆ ನೋಡೇ ಬಿಡೋಣ, ಇಬ್ರು ಕೂಡ ಕೇಸ್ ತಗೊಳ್ಳಿ, ಇಬ್ರು ಕೂಡ ಪರಸ್ಪರ ವಿರೋಧಿಗಳಾಗಿ ಹೋರಾಟಕ್ಕಿಳಿರಿ, ಇಬ್ರಲ್ಲಿ ಯಾರು ಗೆಲ್ತಾರೆ, ಮಾವನ್ ಮುಂದೆ ಸೊಸೆನ, ಸೊಸೆ ಮುಂದೆ ಮಾವನ ನೋಡೋಣ ಅಂತ ಶಕುಂತಲಾ ಹೇಳ್ತಾರೆ. ಈ ಕಡೆ ಜಿ ಪಿ ಪಾಟೀಲ್ ಕೂಡ ಸರಿ ಆಯ್ತು, ಈ ಭಾರ್ಗವಿ ಇಲ್ಲೇ ಇದ್ಕೊಳ್ಳಿ, ನಾನು ಇವಳಿಗೆ ಚಾಲೆಂಜ್ ಮಾಡ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಇವಳು ನನ್ನ ಸೋಲ್ಸೋಕ್ ಸಾಧ್ಯ ಇಲ್ಲ, ವಿಕ್ಕಿನ ಚಿಟ್ಕೆ ಹೊಡೆಯೋದ್ರಲ್ಲಿ ಹೊರಗಡೆ ತರೋ ಸಾಮರ್ಥ್ಯ ನನಗಿದೆ ಅಂತ ಹೇಳ್ತಾರೆ. ಹಾಗಿದ್ರೆ ಹೊರಗಡೆ ಕರ್ಕೊಂಡ್ ಬಾ, ಭಾರ್ಗವಿ ಮುಂದೆ ಗೆಲ್ಲು ನೋಡೋಣ ಅಂತ ಶಕುಂತಲಾ ಚಾಲೆಂಜ್ ಮಾಡ್ತಾರೆ. ತದನಂತರ ಇಲ್ಲಿ ಜಿ ಪಿ ಪಾಟೀಲ್ ಕೂಡ ಭಾರ್ಗವಿಗೆ ಚಾಲೆಂಜ್ ಹಾಕ್ತಿದ್ದಾರೆ. ನೀನೇನಾದ್ರೂ ಈ ಕೇಸಲ್ಲಿ ಸೋದ್ರೆ ಬಾರ್ ಕೌನ್ಸಿಲ್ ಮುಂದೆ ನಿನ್ನ ಸರ್ಟಿಫಿಕೇಟ್ ನ ಸರೆಂಡರ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ನೀವ್ ಸೋತ್ರೆ ಅಂತ ಭಾರ್ಗವಿ ಪ್ರಶ್ನೆ ಮಾಡಿದಾಗ ನಾನು ಕೂಡ ಸರ್ಟಿಫಿಕೇಟ್ ನ ಸರೆಂಡರ್ ಮಾಡ್ತೀನಿ ಅಂತ ಒಪ್ಕೋತಾರೆ. ಇನ್ನು ನನ್ನ ನಿನ್ನ ನಡುವಿನ ಹೋರಾಟ ಶುರುವಾಗತ್ತ ಅಂತ ಹೇಳಿ ನೀವಿಬ್ರು ನನ್ನ ಕಣ್ಮುಂದೆನೆ ಇರಬೇಕು ಅಂತ ತಿಳಿಸಿ ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಭಾರ್ಗವಿ ಅರ್ಜುನನ್ನ ಮಾತನಾಡ್ಸೋಕೆ ಮುಂದಾದಾಗ, ನಾನು ನಿಮ್ಮನ್ನ ಕರ್ಕೊಂಡು ಬಂದೆ, ನಿಮಗೆ ಮಾತು ಕೊಟ್ಟಿದ್ದೇನೆ, ಕಷ್ಟ ಸುಖದಲ್ಲಿ ಜೊತೆಯಾಗಿರ್ತೀನಿ ಅಂತ ಅಂತ ಹೇಳಿ ನಿಮ್ಮ ಜೊತೆ ಬರುವುದಕ್ಕೆ ರೆಡಿ ಆಗಿದ್ದೆ, ಆದರೆ ನೀವು ಮಾಡಿರುವುದನ್ನ ನಾನು ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸುವುದಿಲ್ಲ ಅಂತ ಹೇಳಿ ಅರ್ಜುನ್ ಹೋಗ್ಬಿಡ್ತಾರೆ. ತದನಂತರ ಎಲ್ಲರೂ ಹೋಗ್ತಿದ್ದಾಗೆ ಈ ಕಡೆ ವೃಂದ ಶಕುಂತಲಾ ಅವ್ರ ಹತ್ರ, ಏನಜ್ಜಿ ನೀವಿವತ್ತು ಮಾವನ್ನ ಒಂದು ಈಗೋಗೆ ಹರ್ಟ್ ಮಾಡಿ ಭಾರ್ಗವಿಯನ್ನ ಉಳಿಸ್ಕೊಂಡಿರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಇವಳು ಈ ಮನೇಲಿ ಉಳಿಯೋದಕ್ಕೆ ನಾನು ಬಿಡುವುದಿಲ್ಲ, ಇವಳನ್ನ ಹೇಗಾದ್ರೂ ಮಾಡಿ ಈ ಮನೆಯಿಂದ ಆಚೆ ಕಳ್ಸೇ ಕಳಿಸ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಚರಣ್ ಅಂತೂ ನಿನ್ ಕೆಟ್ಟ ಬುದ್ಧಿನ ಬಿಡೋದೇ ಇಲ್ಲ ಅಲ್ವಾ, ಭಾರ್ಗವಿಯವರ ಒಳ್ಳೆತನ ಇವತ್ತು ಅವರು ಈ ಮನೆಯಲ್ಲಿ ಇರೋ ಹಾಗೆ ಮಾಡಿದ, ನಿಜಕ್ಕೂ ಭಾರ್ಗವಿಯವರ ಒಳ್ಳೆತನಕ್ಕೆ ನೀನು ಒಂದು ಕಿಂಚಿತ್ತೂ ಕೂಡ ಸಮ ಅಲ್ಲ ಅಂತ ಹೇಳಿ ಚರಣ್ ಕೂಡ ಹೋಗ್ಬಿಡ್ತಾರೆ. ತದನಂತರ ಈ ಕಡೆ ಚಿಕ್ಕಪ್ಪ ತುಂಬಾ ಅಂದ್ರೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಅರ್ಜುನ್ ಅಲ್ಲಿಗೆ ಬರ್ತಾರೆ. ಅರ್ಜುನ್ ಬಂದದ ಇಲ್ಲಿ ಚಿಕ್ಕು ಬೇಜಾರು ಮಾಡ್ಕೋಬೇಡಿ ಅಂದಾಗ ಏನ್ ಬೇಜಾರು ಮಾಡ್ಕೋಬಾರ್ದು, ನನ್ನ ಮಗಳು ಬದುಕು ಈ ರೀತಿ ಆಗೋಯ್ತಲ್ಲ. ಭಾರ್ಗವಿ ಅಲ್ಲಿಗೆ ಪೊಲೀಸ್ ಅವ್ರನ್ನ ಕರ್ಕೊಂಡು ಬಂದು ವಿಕ್ಕಿನ ಅರೆಸ್ಟ್ ಮಾಡಿಸಿದ್ಲು. ವಿಕ್ಕಿ ತಪ್ಪಿತಸ್ಥ ಅವನು ಅಂತ ಗೊತ್ತಿದ ಮೇಲೆ ಯಾಕೆ ಅರ್ಜೆಂಟಾಗಿ ಮದ್ವೆ ಮಾಡೋಕ್ ನೋಡಿದ್ರೆ, ನಿಜಕ್ಕೂ ನಾವು ಈ ಮದ್ವೆಗೆ ಒಪ್ಕೊಂಡಿರ್ಲಿಲ್ಲ ಅವ್ನು ಕೆಟ್ಟವನು ಅಂತ. ಆದ್ರೆ ನೀನೇ ಅಲ್ವಾ ಹೇಳಿದ್ದು ವಿಕ್ಕಿ ಬದಲಾಗಿದ್ದಾನೆ ಒಳ್ಳೆಯವನು ಅಂತ, ಆದ್ರೆ ಇವತ್ತು ಏನಾಯ್ತು, ವಿಕ್ಕಿ ಅರೆಸ್ಟ್ ಆಗಿದ್ದಾನೆ, ಯಾಕೆ ರೀತಿ ಮಾಡಿ ನನ್ನ ಮಗಳು ಬದುಕನ್ನ ಹಾಳು ಮಾಡ್ಬಿಟ್ಟೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಅಷ್ಟು ಅರ್ಜೆಂಟಾಗಿ ಯಾಕೆ ಮದ್ವೆ ಮಾಡ್ದ? ಹೌದು, ನನಗೆ ಯಾಕೋ ಇದ್ರಲ್ಲಿ ಏನು ಇದೆ ಅಂತ ಅನ್ನಿಸ್ತದೆ, ನೀನೇ ವಿಕ್ಕಿನ ಮದ್ವೆ ಮಾಡಿಸೋದು ಬೇಡ ಅಂತದೆ, ಅವನ್ನೆಲ್ಲ ನಮ್ಮನ್ನೆಲ್ಲ ಒಪ್ಪಿಸ್ದೆ, ಎಂಗೇಜ್ಮೆಂಟ್ ಮಾಡಿಸ್ದೆ, ಮದ್ವೆ ಕೂಡ ಮಾಡಿಸ್ದೆ, ಇದರಿಂದ ಏನ್ ಕಾರಣ ಇದೆ? ಶಕ್ತಿ ಪ್ರಸಾದ್ ಹೆದರ್ಸದ್ನ, ವಿಕ್ಕಿ ಹೆದರ್ಸದ, ಅಣ್ಣ ಹೆದರ್ಸದ್ನ, ಏನಾಯ್ತು ಹೇಳು ಅಂತ ಹೇಳಿ ಇಲ್ಲಿ ಚಿಕ್ಕು ಪ್ರಶ್ನೆ ಮಾಡ್ತಿದ್ದಾರೆ. ಅರ್ಜುನ್ ಕೂಡ ಸತ್ಯ ಹೇಳಲಿಕ್ಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ವಿಕ್ಕಿನ ಪೊಲೀಸ್ ಅವರು ಎಳ್ಕೊಂಡು ಹೋಗಿದ್ದ ಸರಿಯಾಗಿ ಗುಮ್ತಿದ್ದಾರೆ. ಎತ್ತ ಕಡೆ ಅವರ ಒಂದು ಪರವಾಗಿ ಕೆಲಸ ಮಾಡ್ತಕ್ಕಂಥ ಇನ್ಸ್ಪೆಕ್ಟರ್ ಕೂಡ ಇವತ್ತು ವಿಕ್ಕಿಗೆ ಹೊಡೆದು ಪಾಠ ಕಲಿಸ್ಬೇಕಾಗಿದೆ. ಯಾಕಂದ್ರೆ ಸೀನಿಯರ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಪ್ರತಾಪ ಅವರನ್ನ ತರಾಟೆಗೆ ತಗೊಂಡಿದ್ದಾರೆ. ನೀವೇನಾದ್ರೂ ಇವನಿಗೆ ಪಾಠ ಕಲಿಸದೇ ಇದ್ರೆ ಹೈಯರ್ ಅಥಾರಿಟಿ ಹೈಯರ್ ಆಫೀಸರ್ಸ್ಗೆ ಕಂಪ್ಲೇಂಟ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಶಕ್ತಿ ಪ್ರಸಾದ್ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥ ಇನ್ಸ್ಪೆಕ್ಟರ್ ಕೂಡ ವಿಕ್ಕಿಗೆ ಹೊಡೆದು ಪಾಠ ಕಲಿಸ್ತಿದ್ದಾರೆ. ಸತ್ಯವನ್ನ ಬಾಯ್ ಬಿಡ್ಸೋಕೆ ಮುಂದಾಗ್ತಿದ್ದಾರೆ. ಬಟ್ ವಿಕ್ಕಿ ಏನೇ ಮಾಡಿದ್ರು ನಾನು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಶಕ್ತಿ ಪ್ರಸಾದ್ ಬರ್ತಾರೆ. ತನ್ನ ಮಗನ ಪರಿಸ್ಥಿತಿನ ನೋಡದೆ ಸಿಡಿದೇಳ್ತಿದ್ದಾರೆ. ವಂದನ ಕೂಡ ಬಂದಿದ್ದಾಳೆ. ನನ್ನ ಮಗನಿಗೆ ಈ ರೀತಿ ಕೈ ಮಾಡೋಕೆ ಎಷ್ಟು ತಾಕತ್ತಿರ್ಬೇಕು, ಸುಳ್ಳು ಕೇಸನ್ನ ಫಿಟ್ ಮಾಡಿ ನನ್ನ ಮಗನ ಕರ್ಕೊಂಡು ಬಂದಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ನಾವೇನು ಸುಳ್ಳು ಕೇಸನ್ನ ಫಿಟ್ ಮಾಡಿಲ್ಲ, ನಿಜವಾಗ್ಲೇ ನಾವು ಇನ್ವೆಸ್ಟಿಗೇಷನ್ ಮಾಡಿದ್ವಿ. ಅಲ್ಲಿ ಇವರ ಫಿಂಗರ್ ಪ್ರಿಂಟ್ಸ್, ಇವರಿಗೆ ಸಂಬಂಧಪಟ್ಟ ಸಿಮ್ ಕಾರ್ಡ್ ಎಲ್ಲವೂ ಕೂಡ ಸಿಕ್ಕಿದೆ. ಈ ಬಾರಿ ಇವನು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ತಾರೆ. ಬಟ್ ಇಲ್ಲಿ ವಿಕ್ಕಿ ಮಾತ್ರ ಇಲ್ಲ, ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ತಪ್ಪು ಮಾಡಿರೋದು ಯಾರು? ಹಾಗಿದ್ರೆ ವಂದನ ಮಾಡಿ ವಿಕ್ಕಿ ತಲೆ ಮೇಲೆ ಹಾಕಿದಾಳ, ಯಾರಿರ್ಬೋದು ಇದರ ಹಿಂದೆ? ನಿಜವಾಗ್ಲೂ ಸಂಧ್ಯಾ ಸತ್ತೇ ಇದ್ದಾಳ ಅಥವಾ ಅಥವಾ ಬದುಕಿ ವಾಪಸ್ ಬರ್ತಾಳ? ಏನಾಗತ್ತೆ, ಏನ್ ಕತೆ? ಇನ್ನು ಮುಂದೆ ಸೊಸೆ ಮತ್ತೆ ಮಾವನ ನಡುವಿನ ಕೋರ್ಟಿನ ಒಂದು ವಾರ್ ಶುರು ಆಗ್ತದ. ಕೋರ್ಟ್ ಡ್ರಾಮಾ ಹೇಗಿರುತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.